ಎಲ್ರಿಗೂ ನಮಸ್ಕಾರ. ಇಂದು ನಮ್ಮ ನಗರಸಭಾ ವತಿಯಿಂದ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಚಿಕ್ಕಲ್ಲಯ್ಯ ಸಮುದಾಯ ಭವನದಲ್ಲಿ ಏರ್ಪಡಿಸಿದ್ದೇವೆ. ಬೆಳ್ಳಿ ರಥದಲ್ಲಿ ನಾವು ಸ್ವಾಗತಿಸಿ ಮತ್ತು ನಾವು ಇಲ್ಲಿಗೆ ಬಂದಾದ ತಕ್ಷಣ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಎಲ್ಲ ಪೌರ ನೌಕರರಿಗೆ ನಾವು ಸನ್ಮಾನವನ್ನು ಮಾಡಿದ್ವಿ ಮತ್ತು ಎಲ್ಲ ನಗರಸಭಾ ಸದಸ್ಯರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಮತ್ತು ಎಲ್ಲರೂ ಮತ್ತು ಅಧಿಕಾರಿ ವರ್ಗದವರು ಎಲ್ಲರೂ ಹಾಜರಿದ್ದರು. ಈ ದಿನನ ನಾವು ವರ್ಷವಿಡೀ ಅವರು ಕಾರ್ಯದ ನಿಮಿತ್ತ ಅವರು ಮಾಡ್ತಾ ಇರ್ತಾರೆ, ಕೆಲಸಗಳನ್ನ ಮಾಡ್ತಾ ಇರ್ತಾರೆ, ಮನೇಲೇ ಕುತ್ಕೊಳ್ಳೋದಿಲ್ಲ, ಅವರು ವರ್ಷ ಪೂರ್ತಿ ಮಾಡ್ತಿರ್ತಾರೆ. ಇವತ್ತು ಅವ್ರಿಗೆ ನಾವು ಗೌರವ ಸಮರ್ಪಿಸ್ಬೇಕು ಅಂದ್ರೆ ಅದು ತುಂಬಾ ಖುಷಿಯ ವಿಚಾರ. ಅದರಲ್ಲೂ ನಾನು ಇದೇ ಮೊದಲೇ ಬಾರಿಗೆ ತುಂಬಾ ಇವತ್ತು ಬೆಳಿಗ್ಗೆನೂ ಸಹ ನಾನು ಪೌರಕಾರ್ಮಿಕರ ದಿನಾಚರಣೆಯ ಪ್ರಯುಕ್ತ ಪೌರಕಾರ್ಮಿಕರ ಬಡಾವಣೆಗೆ ಪ್ರತಿ ಮನೆ ಮನೆಗೂ ನಾನು ಭೇಟಿ ನೀಡಿ ಬೆಳಗಿನ ಉಪಹಾರವನ್ನು ಸಹ ನಾನು ಅವರ ಮನೆಯಲ್ಲೇ ಸೇವಿಸಿ ತುಂಬಾ ಖುಷಿಯಾಗಿದ್ದೀನಿ. ಅವರು ಸಹ ತುಂಬಾ ಖುಷಿಯಾಗಿ ನಮ್ಮನ್ನ ನೆಂಟರು ತರ ನಮ್ಮನ್ನ ಅತಿಥಿ ಸತ್ಕಾರವನ್ನ ಮಾಡಿದರು. ಆ ದಿನ ನಾನು ಯಾವತ್ತೂ ನಾನು ಮರೆಯೋಕ್ಕೆ ಇಷ್ಟ ಪಡೋದಿಲ್ಲ. ಈ ದಿನ ಸಿಕ್ಕಿರೋದು ಅಂದ್ರೆ ನಾವು ಯಾವಾಗಲೂ ನಮ್ಗೆಲ್ಲರಿಗೂ ಅವ್ರ ಅಧ್ಯಕ್ಷರಿಗೆ ಆಗಲಿ ಎಲ್ಲ ನಮ್ಮ ಕಮಿಟಿಗೆ ಆಗಲಿ ಅವರು ಗೌರವ ಕೊಡ್ತಿರ್ತಾರೆ. ಆದರೆ ಈ ದಿನ ನಾವು ಪ್ರತಿಯೊಬ್ಬರಿಗೂ ಗೌರವ ಕೊಟ್ಬಿಟ್ಟು ನಾವು ಎಷ್ಟು ಗೌರವ ಸಲ್ಲಿಸಿದ್ರು ಅವರಿಗೆ ಸಾಧ್ಯ ಆಗಲ್ಲ. ಎಷ್ಟು ಖುಷಿ ಅನ್ನೋದು ನಮಗೆ, ಅವ್ರಿಗೆ ನಾವು ಏನು ಮಾಡಿದ್ರು ಸಾಕಾಗ್ತಾ ಇಲ್ಲ, ಅಷ್ಟು ಅವರು ಖುಷಿ ಪಟ್ಟಿದ್ದಾರೆ. ನಾವು ಇವತ್ತು ತುಂಬ ಮನಃಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ನೆಲಮಂಗಲ ನಗರಸಭೆಯಿಂದ ಪೌರಕಾರ್ಮಿಕರ ದಿನಾಚರಣೆಯನ್ನು ಭಾಳ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಎಲ್ಲ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರು, ಶ್ರೀಯುತ ಮಾನ್ಯ ವಿಧಾನಸಭಾ ಸದಸ್ಯರಾದಂಥ ಶ್ರೀಯುತ ಶ್ರೀ ಎನ್ ಶ್ರೀನಿವಾಸ್ ಸರ್ ಅವರ ಮಾರ್ಗದರ್ಶನದಲ್ಲಿ ಭಾಳ ವಿಜೃಂಭಣೆಯಿಂದ ಕಾರ್ಯಕ್ರಮ ನೆರವೇರಿದೆ. ಈ ಕಾರ್ಯಕ್ರಮಕ್ಕೆ ನಮಗೆ ಸಹಕರಿಸಿದಂಥ ನನ್ನ ಎಲ್ಲ ಸಿಬ್ಬಂದಿ ವರ್ಗದವರು, ಅದರಲ್ಲೂ ವಿಶೇಷವಾಗಿ ಆರೋಗ್ಯ ಶಾಖೆಯ ಸಿಬ್ಬಂದಿ ವರ್ಗದವರ ಆದಂಥ ಮಮತಾ ಆಗಿರ್ಬೋದು, ಬಿಜಿ, ರವಿ, ಸಾಗರು ಮತ್ತು ದೇವರಾಜು ಅವ್ರ ತಂಡ, ಹಾಗೆಯೇ ಉಳಿದ ಎಲ್ಲ ಇಲಾಖೆಯ ಶಾಖೆಯ ಮುಖ್ಯಸ್ಥರುಗಳು ಮತ್ತು ಸಿಬ್ಬಂದಿ ವರ್ಗದವರು ಜೊತೆಯಾಗಿ ಸಹಕಾರವನ್ನು ನೀಡಿ ಭಾಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ನಾನು ಅವರಿಗೆ ವೈಯಕ್ತಿಕವಾಗಿ ಮತ್ತು ನಗರಸಭೆಯ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಪೌರ ಕಾರ್ಮಿಕರೆಲ್ಲ ಖುಷಿಯಾಗವ್ರು ಹೇಳ್ತಾ ಇದ್ರು, ಇದು ನಮ್ಮ ಕಮಿಷನರ್ ಸಹಕಾರ ಮತ್ತು ನಮ್ಮ ಬಾಡಿ ಸಹಕಾರ ಅಂತ ಹೇಳ್ತಾ ಇದ್ರು.
ಯಾಕೆಂತಂದರೆ ಇದು ಅವರ ಕಾರ್ಯಕ್ರಮ, ಇದು ಅವ್ರ ಖುಷಿಯಾಗಿದ್ದರೆ ಇಡೀ ನಗರ ಖುಷಿ ಇದ್ದಂಗೆ, ನಾವು ಖುಷಿ ಇದ್ದಂಗೆ. ಸೊ ಅವರಿಗೋಸ್ಕರ ಒಂದು ದಿನ ಇರ್ತಕ್ಕಂಥ ಒಂದು ದಿನದಲ್ಲಿ ಅವರನ್ನು ಖುಷಿಪಡಿಸಿ ಅವರಿಗೆ ಮತ್ತೆ ನಾಳೆ ಹೊಸದಾಗಿ ಹುಮ್ಮಸ್ಸನ್ನು ತುಂಬಿ ಕಳಿಸ್ತಕ್ಕಂಥ ದಿನ. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು, ಸದಸ್ಯರು ಅವರಿಗೆ ಸಹಕರಿಸಿದ್ದಾರೆ. ಅವರು ನಮ್ಮ ಪೌರಕಾರ್ಮಿಕರು ಭಾಳ ಖುಷಿ ಪಟ್ಟಿದ್ದಾರೆ. ಅವ್ರ ಖುಷಿನೇ ನಮ್ಮ ಖುಷಿ. ನಾಳೆಯಿಂದ ಯಥಾ ಪ್ರಕಾರ ಕೆಲಸ ಕಾರ್ಯಗಳು ಮುಂದುವರಿಯುತ್ತೆ.
ಪೌರ ಕಾರ್ಮಿಕನಿಲ್ಲದ ಊರು ರೋಗ ರುಜಿನಗಳ ತವರೂರು ಅಂತ ಹೇಳ್ತಾರೆ. ಅಂತಹ ಮಹಾನ್ ವ್ಯಕ್ತಿಯ ಇವತ್ತು ಪೌರ ಕಾರ್ಮಿಕ ದಿನಾಚರಣೆಯನ್ನಲ್ಲ, ಅವರ ಜಯಂತಿಯು ಸಹ ಅನ್ನೋ ಹೇಳಿದ್ರೆ ಅರ್ಥ ಕಲ್ಪಿಸುತ್ತೆ. ಅಂತ ಒಬ್ಬ ಪೌರ ಕಾರ್ಮಿಕನ ದಿನಾಚರಣೆಯನ್ನು ಇವತ್ತು ಮಾಡ್ತಾಯಿದ್ವಿ. ಅದು ನೆಲಮಂಗಲ ನಗರಸಭೆಯಿಂದ ತುಂಬ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತಾಯಿದ್ವಿ. ತುಂಬ ಖುಷಿ ಆಗ್ತಾಯಿದೆ. ಆಮೇಲೆ ನಮಗೆ ಎಲ್ಲನೂ ನೆಲಮಂಗಲ ನಗರಸಭೆಯ ಆಡಳಿತ ಮಂಡಳಿಯಿಂದ ಉತ್ತಮ ಸಹಕಾರ, ಹಾಗೆಯೇ ನಮ್ಮ ಎಲ್ಲ ನೌಕರು ಬಾಂಧವರು ಮತ್ತು ನಮ್ಮ ಪೌರಾಯುಕ್ತರಿಂದ ಉತ್ತಮ ಸಹಕಾರವನ್ನು ಕೊಟ್ಟು ಇವತ್ತಿನ ದಿವಸ ತುಂಬ ಜೋರಾಗಿ ಈ ಒಂದು ಹಬ್ಬದ ವಾತಾವರಣದ ರೀತಿಯಲ್ಲಿ ಇದನ್ನು ಆಚರಣೆ ಮಾಡ್ತಾಯಿದ್ದೀವಿ ಸರ್.
ಹೇಗೆ ಅನಿಸ್ತಾ ಇದೆ ಸರ್ ಇವತ್ತೊಂದು ದಿವಸ ತುಂಬ ಸಡಗರ ಸಂಭ್ರಮದ ಇದು?
ಇಲ್ಲ, ತುಂಬ ಖುಷಿ ಆಗ್ತಾ ಇದೆ. ಇದು ವರ್ಷ ವರ್ಷ ಇನ್ನೂ ಹಂತ ಹಂತವಾಗಿ ಭಾಳ ಜೋರಾಗಿ ಒಂದು ಹಬ್ಬವನ್ನು ಮಾಡೋದಕ್ಕೆ ಖುಷಿಯನ್ನು ತರ್ತಾ ಇದೆ. ಎಲ್ಲ ನಮ್ಮ ನೌಕರು ಬಾಂಧವರು ತುಂಬ ಖುಷಿಯಿಂದ ಎಲ್ಲರೂ ಭಾಗವಹಿಸಿ ಒಂದು ಹಬ್ಬವನ್ನು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ ಸರ್.
ಸಾಕಷ್ಟು ಅಹವಾಲುಗಳನ್ನು ಸರ್ಕಾರಕ್ಕೆ ಮನವಿ ಮಾಡಿದ್ರಿ.
ಹೌದು ಸರ್, ಇದೇ ನಮ್ಮ ಸಂಘದ ವತಿಯಿಂದ ಬೇಡಿಕೆಗಳಿದ್ದಾವೆ. ಇನ್ನು ನಮ್ಮ ನೆಲಮಂಗಲ ನಗರಸಭೆ ನೌಕರು ಬಾಂಧವರಿಗೆ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಮನೆ ಕಟ್ಟಿಸ್ತಕ್ಕಂಥದ್ದು ಮತ್ತು ನಿವೇಶನಗಳನ್ನು ನೀಡ್ತಕ್ಕಂಥದ್ದು, ಇಂತಹ ಬೇಡಿಕೆಗಳನ್ನು ಸಹ ನಾವು ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ವಿ.
ಉಪಹಾರ ಟೈಮಲ್ಲಿ ಶಾಲಾ ವಿಶ್ರಾಂತಿ ಕೊಠಡಿ.
ಆಮೇಲೆ ನಮ್ಮ ಪೌರ ಕಾರ್ಮಿಕರಿಗೆ ತಿಂಡಿ ಮಾಡೋಂಥ ಸಮಯದಲ್ಲಿ ಅವರಿಗೆ ವಿಶ್ರಾಂತಿ ಕೊಠಡಿಯನ್ನು ವ್ಯವಸ್ಥೆ ಮಾಡೋದಕ್ಕೂ ಸಹ ನಾವು ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ವಿ ಸರ್.
ತಮ್ಮ ಹೆಸರು?
ಶಿವಶಂಕರ್ ಅಂತ ಸರ್, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದ ನೆಲಮಂಗಲ ಶಾಖಾ ಸಂಘದ ಪ್ರಧಾನ ಕಾರ್ಯದರ್ಶಿ ಸರ್.